ಎಲ್ಲಾರ್ಗಿ ನಮಸ್ಕಾರ ರೀ. ನೀವೆಲ್ಲರೂ ಆರಾಮದಿರೇನ್ರಿ? ನಾವು ಆರಾಮದೇವೆ ನೋಡ್ರಿ. ನೋಡ್ರಿ, ಇಲ್ಲೇ ನಮ್ಮ ಗೊಂಬೆ ಹಂಗೆ ಮಕ್ಕಂಡಾಳ, ಬಾಗಲ್ದಾಗ ದಾರಿ ಹಿಡ್ಕೊಂಡು ಮಕ್ಕಂಬಿಟ್ಟಾಳ. ಏನು ಮಾಡೋದ್ರಿ, ನಮ್ಮದು ಪರಿಸ್ಥಿತಿ ಭಾಳ ವಜ್ಜೈತಿ. ಸಾಲದ ಮುನಿಗೆ ಎದ್ದು ಬಿಟ್ಟೀವಿ ರೀ ನಾವು. ನಾವು ಸಾಲ ಪಾಲ ಇರೋದಕ್ಕನ ಮೂರು ಯೂಟ್ಯೂಬ್ ಚಾನಲ್ ಮಾಡಿದೀವಿ ರೀ. ಒಂದ್ರಾಗನು ನಾವು ಏನು ಸಕ್ಸಸ್ ಕಾಣಲಿಲ್ಲ. ಒಂದೊಂದು ಸಲ ನೋಡಿದ್ರೆ ಈ ಸಾಲ ಇಟ್ಕೊಂಡು ಸಾಯೋದಾಕತ್ತೇನ ಅಂತ ಅನಿಸ್ತತ್ರಿ ನಮಗೂ. ಎಲ್ಲ ನಿಮ್ಮ ಆಶೀರ್ವಾದ ಇದ್ರೆ ನಾವು ಒಂದೇನಾರ ಮುಂದೆ ಬರ್ಬೋದು ಅನ್ನೋ ಆಸೆಕ್ಕೆ ಮೂರು ಚಾನಲ್ ಮಾಡಿದ್ವಿ ರೀ. ಒಂದ್ರಾಗೂ ಸಕ್ಸಸ್ ಆಗಲಿಲ್ಲ. ಎಲ್ಲ ಬರೀ 500 600 ಸಬ್ಸ್ಕ್ರೈಬ್ ಆಗೋದು ಬಿಡೋದು ಅಷ್ಟು ಆತ್ರಿಪ್ಪ. ನಮ್ಮ ಪರಿಸ್ಥಿತಿನ ಹಿಂಗೈತಿ ಬಿಡು ಅಂತ ತಿಳ್ಕೊಂಡು ಸುಮ್ಮನೆ ಬಿಟ್ಬಿಟ್ಟಿವಿ ರೀ. ಈಗ ನೋಡಿರಿ, ಗೊಂಬೆ ಚಾನಲ್ ಮಾಡಿದ್ರೆ ಚಲೋ ಆಕತಿ ಅಂತಂದು ಅದನ್ನು ಮಾಡಿದ್ವಿ. ಆದ್ರೆ ನೋಡಿದ್ರೆ ಗೊಂಬೆ ಚಾನಲ್ಗೆ ಬರೀ ತೊಗೊಳಕ್ಕೆ ನಮ್ಗೆ ರೊಕ್ಕಿಲ್ಲ. ಏನು ಮಾಡೋದ್ರಿ, ನಮ್ಮ ಪರಿಸ್ಥಿತಿ ಅಷ್ಟು ಕೆಟ್ಟೈತ್ರಿ. ಯಾರಿಗೆ ಹೇಳಿದ್ರೆ ಏನೈತ್ರಿ, ನಮ್ಮ ಪರಿಸ್ಥಿತಿ ನಾವು ಅನ್ಭವಿಸ್ಬೇಕಲ್ರಿ. ಸಾಲ ಮಾಡಬಾರ್ದ್ರಿಪ್ಪ, ಮಾಡಿದ್ರೆ ಭಾಳ ಕೆಟ್ಟ. ಜೀವನ ನಡ್ಸೋದು ವಜ್ಜೆಗೈತಿ ನಮಗೂ.